Hi hello friend, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು ಮೊನ್ನೆ ಸಾಂಬಾರು ಪುಡಿ ಮಾಡಿಸುವಾಗ ಮೆಣಸಿನ ಬೀಜ ಇತ್ತು, ಎಲ್ಲ ಇಲ್ಲಿ ಉದುರಿಸಿದೆ ಒಂದು ಪಾಟಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ ಗಿಡ, ಎಲ್ಲ ಕಡೆ ಹೂವಾಗಿದೆ, ಇನ್ನೂ ಕಾಯಿ ಬಿಟ್ಟಿಲ್ಲ. ನೋಡೋಣ, ಕಾಯಿ ಬಿಟ್ಟಾಗ ಒಂದು ವಿಡಿಯೋ ಮಾಡ್ತೇನೆ. ಹಾಗೆ ಮಕ್ಕಳು ಒಂದು ಟಬ್ಗೆ ಕಪ್ಪೆ ಬಿದ್ದಿತ್ತು, ಆ ಕಪ್ಪೆ ನೋಡಿ ಹೂವೆಲ್ಲ ಹಾಕಿ ಅದ್ರ ಜೊತೆ ಏನೋ ಆಟ ಆಡ್ತಾ ಇದ್ದಾರೆ. ಅದಕ್ಕೆ ಹಿಂಸೆ ಕೊಡಬಾರ್ದು, ಹೋಗಿ ಆಚೆ ನೀರನ್ನ ಚೆಲ್ಲಿ ಅದಕ್ಕೆ ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದೆ. ನನ್ನ ಮಗಳು ಸರಿ ಅಮ್ಮ ಆಯಿತು ಅಂತ ಹೇಳಿದ್ಲು. ಮಕ್ಕಳಲ್ವಾ, ಗೊತ್ತಾಗಲ್ಲ ಪಾಪ ಅವರಿಗೆ. ಸೊ ಹಾಗೆ ನಾನು ಇವತ್ತು ಬಸಳೆ ಸೊಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬಸಳೆ ಸೊಪ್ಪು ಊರಿಂದ ನಮ್ಮ ಮನೆಯವ್ರು ತೊಗೊಬಂದಿದ್ರು, ನಮ್ಮ ಅತ್ತೆ ತೋಟದಲ್ಲಿ ಹಾಕಿದ್ದಾರೆ. ಈ ಸೊಪ್ಪು ಹಳ್ಳಿ ಕಡೆಲ್ಲ ತುಂಬ ಬೆಳೀತಾರೆ. ಈ ಸಿಟೀಲಿ ದುಡ್ಡು ಕೊಟ್ಟರು ಇವಾಗ ಸಿಗ್ತಾನೇ ಇಲ್ಲ ಸೊಪ್ಪು, ನಮಗೂ ಸಿಗ್ತಾಯಿಲ್ಲ. ನಾನೆಲ್ಲರೂ ಸಿಕ್ಕಿದ್ರೆ ಬಿಡೋದೇ ಇಲ್ಲ, ಈ ಸೊಪ್ಪು ತೊಗೊಬರ್ತೀನಿ. ಇದು ಬಾಯಲ್ಲಿ ಏನಾದ್ರು ಹುಣ್ಣು ಆಗಿದ್ರೆ ತುಂಬಾ ಒಳ್ಳೆಯದಿದು ಸೊಪ್ಪು. ಈ ಬಾಯಲ್ಲೆಲ್ಲ ಹುಣ್ಣಾಗಿರುತ್ತಲ್ಲ, ಆವಾಗ ತಿಂದರೆ ಮಾತ್ರ ತುಂಬ ಒಳ್ಳೆಯದು, ಸ್ವಲ್ಪ ಹುಣ್ಣೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ಇದು ಬಾಡಿ ಏನಾದ್ರು ತುಂಬ ಹೀಟ್ ಆಗಿದರೆ ಸ್ವಲ್ಪ ತಂಪಾಗುತ್ತೆ ಬಾಡಿ, ತುಂಬ ಚೆನ್ನಾಗಿರುತ್ತೆ ಈ ಸೊಪ್ಪು. ಏನಾದ್ರು ಸಿಕ್ಕಿದ್ರೆ ನೀವು ತೊಗೊಬಂದು ಮಾಡಿ ಸೊಪ್ಪು, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಸಾಂಬಾರಿದು. ಹಾಗೆ ಹೆಚ್ಚಿ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಇದನ್ನ. ಹಾಗೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಾವು ಟೊಮೊಟೊ, ಈರುಳ್ಳಿ, ಸ್ವಲ್ಪ ಒಂದು 3 ಬೆಳ್ಳುಳ್ಳಿ, 3 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಗೆ ಒಂದು 2 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಸಾಂಬಾರು ಪುಡಿ ಮನೇಲೇ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರ್ಕೊಂಡಿದ್ದೆ, ಕಾಯಿ ತುರಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಒಗ್ಗರಣೆಗೆ ನಾನು ಒಂದು ಟೊಮೊಟೊ, ಈರುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇವಾಗ ಸೊಪ್ಪನ್ನ ತೊಳೆದಿಟ್ಟಿದ್ನಲ್ಲ, ಆ ಸೊಪ್ಪನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನ. ಹಾಗೆ ಖಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಬೇಳೆನೂ ಅಷ್ಟೇ ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಿ ನಾನು. ಹಾಗೆ ಎಲ್ಲ ರೆಡಿ ಆಯಿತು, ಸಾಂಬಾರೆಲ್ಲ ರೆಡಿ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೆಡಿ ಆಯಿತು ಸಾಂಬಾರು. ಹಾಗೆ ರೈಸು ಮೇಲೆ ಮುದ್ದೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಸಖತ್ತು ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೊಪ್ಪೇನಾದ್ರು ಸಿಕ್ಕರೆ ಬಿಡಬೇಡಿ. ಇದ್ರ ಹೆಸರು ಬಸಳೆ ಸೊಪ್ಪು ಅಂತ. ಹಳ್ಳಿ ಕಡೆ ಅಂತೂ ತುಂಬ ಮನೆ ಹತ್ರ ಎಲ್ಲ ಹಾಕ್ಕೊಂಡಿರ್ತಾರೆ ಇದನ್ನ, ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು ಮಾತ್ರ. ಸೊ ನೀವೇನಾದ್ರು ಸಿಕ್ಕರೆ ಈ ಸಾಂಬಾರು ಒಂದ್ಸರಿ ತಂದು ಮನೇಲಿ ಮಾಡಿ. ನಾನು ತಲೆಗೆ ಮೆಹಂದಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾಯಿದ್ದೀನಿ. ನಾನು ಏನೇನು ಹಾಕ್ತೀನಿ ಅಂತ ನೋಡೋಣ ಬನ್ನಿ. ಹಾಗೆ 2 ಪ್ಯಾಕು ಮೆಹಂದಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಬೀಟ್ರೋಟ್ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದೀನಿ.
ನಾನು ಈ ಮೆಹಂದಿ ಪೌಡ್ರನ್ನ 12 ವರ್ಷದಿಂದ ಇದೇ ಮೆಹಂದಿ ಪೌಡ್ರನ್ನೇ ಯೂಸ್ ಮಾಡ್ತಾಯಿರೋದು, ಬೇರೆ ಯಾವುದು ನಾನು ತೊಗೊಂಡಿಲ್ಲ. ಸೊ ಹಾಗೆ ಇದಕ್ಕೆ ನಿಂಬೆಹಣ್ಣಿನ ಜ್ಯೂಸು ಮತ್ತು ಬೀಟ್ರೂಟ್ ಜ್ಯೂಸು ಹಾಕ್ತಾಯಿದ್ದೀನಿ. ಬೀಟ್ರೂಟ್ ಜ್ಯೂಸ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆ ನಿಂಬೆಹಣ್ಣು ತಲೆಯಲ್ಲಿ ಏನಾದ್ರು ಹೊಟ್ಟಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ನೀವೇನಾದರೂ ಒಂದು ಮೊಟ್ಟೆ ಇದ್ದರೆ ಹಾಕಿ, ಮೊಟ್ಟೆಯಲ್ಲಿ ವೈಟ್ ಕಲರ್ ಇರುತ್ತಲ್ವ ಅದನ್ನ ಹಾಕಿ, ಯೆಲ್ಲೋ ಕಲರ್ ಹಾಕಬೇಡಿ. ಸೊ ನಾನು ಇದರಲ್ಲಿ ಮೊಟ್ಟೆ ಹಾಕಿಲ್ಲ. ಮೊಟ್ಟೆ ಹಾಕೋದ್ರಿಂದ ಹೇರು ಸ್ವಲ್ಪ ಶೈನಿ ಆಗಿರುತ್ತೆ. ಇದನ್ನು ಒಂದು ನೈಟ್ ಪೂರ್ತಿ ಬಿಟ್ಟು ತಿರ್ಗಾ ಬೆಳಗ್ಗೆ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಯೂಸ್ ಮಾಡೋ ನೈಟ್ ಒಂದು ನೈಟ್ ನೆನೆಸಿದ್ರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದನ್ನು ನಾನು ತಿಂಗಳಿಗೆ ಒಂದು 2 ಸರಿ ಹಾಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಸೊ ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಎಲ್ರಿಗೂ.